ಇತ್ತ ವರ್ತೂರ್ ಅಭಿಮಾನಿಗಳಂತೂ ಪೂರ್ತಿ ರೊಚ್ಚಿಗೆದ್ದಿದ್ದಾರೆ ಅಂತ ಸಹ ಹೇಳ್ಬೋದು. ಒಂದು ಕಡೆ ಅವ್ರ ತಾಯಿ ಎತ್ತಿದ್ರೆ, ಇನ್ನೊಂದು ಕಡೆ ಅವ್ರ ಅಭಿಮಾನಿಗಳೆಲ್ಲ ಈ ಕೂಡಲೇ ಕ್ಷಮೆನ ಯಾಚಿಸ್ಬೇಕು. ಅವರು ಕ್ಷಮೆ ಯಾಚಿಸಲಿಲ್ಲ ಅಂತಂದರೆ ಮಾತ್ರ ಸುಮ್ಮನೆ ಇರೋ ಮಾತೇ ಅಂತೂ ಇಲ್ಲ. ನಾವು ಖಂಡಿತ ಮನೆಗೆ ಅಂತೂ ಮುದುಕಿ ಹಾಕಿ ಹಾಕ್ತೀವಿ ಅಂತೇಳಿ ಮತ್ತೊಂದು ಕಡೆ ಜಗ್ಗೇಶ್ ಅವರ ವಿರೋಧಿಗಳಿಗೆ, ಅಂದರೆ ವರ್ತೂರ್ ಸಂತೋಷ್ ಅಭಿಮಾನಿಗಳಿಗೆ ಮಾತನಾಡಿದ್ದಾರೆ. ಅವನೊಬ್ಬ ಯಾವನೋ ನಾಲಾಯಕೊಬ್ಬ ತಗಡಾಕೊಂಡ ಅಂತ ಹೇಳಿ ಪದವನ್ನು ಕೂಡ ಉಪಯೋಗಿಸಿದ್ರು. ಈ ಪದ ಉಪಯೋಗ ಆದ ಬೆನ್ನಲ್ಲೇ ಜಗ್ಗೇಶ್ ಅವರಿಗೆ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಗ್ತದೆ ಅಂತ ಸಹ ಹೇಳ್ಬೋದು ಸ್ನೇಹಿತರೆ. ಹೌದು, ಸಾಕಷ್ಟು ದೊಡ್ಡ ಮಟ್ಟಿಗೆ ಅವರಿಗೆ ವಿರೋಧ ಕೂಡ ವ್ಯಕ್ತವಾಗ್ತದೆ. ನೀವು ಇಷ್ಟು ದೊಡ್ಡ ನಟರಾಗಿ ಈ ರೀತಿ ಮಾತಾಡೋದು ತುಂಬಾ ತಪ್ಪು, ಈ ರೀತಿ ನೀವು ಮಾತಾಡಬಾರ್ದಿತ್ತು ಅಂತ ಸಹ ವರ್ತೂರ್ ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ. ಈ ಕೂಡಲೇ ನೀವು ಕ್ಷಮೆ ಯಾಚಿಸಬೇಕು ಅಂತ ಸಹ ಹೇಳಿದ್ದಾರೆ. ನೀವು ವರ್ತೂರ್ ಸಂತೋಷ ಬಗ್ಗೆ, ಒಬ್ಬ ವ್ಯಕ್ತಿ ಬಗ್ಗೆ ನೀವು ಮಾತಾಡ್ತೀರಾ ಅಂತಂದರೆ, ನೀವು ಜನಗಳನ್ನ ಹಾಗೆ ಅಭಿಮಾನಿಗಳನ್ನ ಯಾವ ಲೆವೆಲ್ಗೆ ನೀವು ನೋಡ್ತೀರಾ, ನಿಮ್ಮನ್ನು ಬೆಳೆಸಿದಂಥ ಜನಗಳಿಗೆ ನೀವು ಗೌರವವನ್ನು ಕೊಡೋದಿಲ್ಲ, ಬೆಲೆನೂ ಕೂಡ ಕೊಡೋದಿಲ್ಲ ಅಂತ ವ್ಯಕ್ತಿ ನೀವು ಅಂತೇಳಿ ಸಾಕಷ್ಟು ಜನ ಈಗ ಹರಿಹಾಯ್ತಿದ್ದಾರೆ ಜಗ್ಗೇಶ್ ವಿರುದ್ಧ ಅಂತ ಹೇಳ್ಬೋದು. ಸದ್ಯ ಈಗ ಜಗ್ಗೇಶ್ ಮಾತಾಡಿದ ಮೇಲೆ ತನ್ನ ಸಿನಿಮಾವನ್ನು ಪ್ರಮೋಷನ್ ಮಾಡೋದ ವೇಳೆಯಲ್ಲಿ ಈ ಘಟನೆ ನಡೆದಿದ್ದು, ಇದಕ್ಕೆ ಯಾವುದೇ ಕೂಡ ಇನ್ನೂ ಕೂಡ ಪ್ರತಿಕ್ರಿಯೆಯನ್ನು ಕೊಡದಿರೋದು ಸಾಕಷ್ಟು ಅನುಮಾನ.